ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಗೋಧಿ ಪಾಯಸ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಗೋಧಿ ಪಾಯಸನ ನಾನು ಗೋಧಿ ನುಚ್ಚು ಯೂಸ್ ಮಾಡಿಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೇಮ್ ಫಂಕ್ಷನಲ್ಲಿ ಮಾಡ್ತಾರಲ್ಲ ಅದೇ ಟೇಸ್ಟ್ ಬಂದಿದೆ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ನಾನು ಈ ಥರ ಗೋಧಿ ನುಚ್ಚು ತೊಗೊಂಡಿದ್ದೀನಿ, ಒಂದು ಕಪ್ ತೊಗೊಂಡಿರೋದು. ಇದನ್ನು ಫಸ್ಟು ನಾನು ಒಂದು ಎರಡರಿಂದ ಮೂರು ಸರಿ ನೀರು ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನೆಕ್ಸ್ಟ್ ನೀರು ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಇಟ್ಟಿದ್ದೀನಿ. ಇದು ನೋಡಿ, ಇವಾಗ ಒಂದು ತ್ರೀ ಟು ಫೋರ್ ಅವರ್ಸ್ ನೆನೆಯಕ್ಕೆ ಬಿಟ್ಟಿದ್ದೆ ನಾನು. ಗೋಧಿನ ನೆನೆಸಿದ್ದು ಮಾಡೋದ್ರಿಂದ ಟೇಸ್ಟು ಸಖತ್ತಾಗಿ ಬರುತ್ತೆ ಅದು ಪಾಯಸದಲ್ಲಿ. ಇವಾಗ ಅದು ಒಂದು ಫೋರ್ ಅವರ್ಸ್ ನಾನು ನೆನೆಸಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದು ನೀರು ಕಾಯಕ್ಕೆ ಇಡೋಣ. ಅಷ್ಟೊತ್ತಿಗೆ ಇದೇನು ನಾವು ನುಚ್ಚು ನೆನೆ ಹಾಕೊಂಡಿದ್ವಲ್ವ, ಆ ನುಚ್ಚನ್ನ ಈ ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ನುಚ್ಚೆಲ್ಲದನ್ನು ಹಾಕ್ಕೊಂಡು ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಜಸ್ಟ್ ವಿಪ್ಪರಲ್ಲಿ ಮಾತ್ರ ಮಿಕ್ಸಿ ಮಾಡ್ಕೋಬೇಕು. ತುಂಬ ನೈಸಾಗಿ ಮಾಡಬಾರ್ದು. ಜ ಅದು ಹೆಂಗೆ ಗೊತ್ತಾ, ನೆಂದಿರುತ್ತಲ್ವ, ಈ ಥರ ಚೆನ್ನಾಗಿ ಹಾಲು ಬಿಟ್ಕೊಳ್ಳುತ್ತೆ. ಅದಕ್ಕೆ ಜಸ್ಟ್ ವಿಪ್ಪರಲ್ಲಿ ಮಾತ್ರ ಮಾಡ್ಕೊಳ್ಬೇಕು, ತುಂಬ ಮಿಕ್ಸಿ ಮಾಡಬಾರ್ದು. ಮಾ ನೆಕ್ಸ್ಟ್ ಆ ಥರ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಒಂದು ಜರಡಿ ಇಟ್ಕೊಂಡು ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ಅದು ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್, ಈ ಗೋಧಿಯಲ್ಲಿ ಏನು ಹಾಲು ತೆಗ್ದಿರ್ತೀವಲ್ವ, ಇದು ನಾವು ನೆಕ್ಸ್ಟ್ ಆಮೇಲೆ ಪಾಯಸಕ್ಕೆ ಹಾಕ್ತೀವಲ್ಲ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಈ ಥರ ಮಾಡೋದ್ರಿಂದ ಪಾಯಸ ಒಂಥರ ರ ನುಚ್ಚು ರವೆ ರವೆ ಥರ ಸಪ್ರೇಟಾಗಿರಲ್ಲ, ಒಂದಕ್ಕೆ ಅನ್ನಂಗೆ ಆಗುತ್ತೆ ಪಾಯಸ. ಅದಕ್ಕೆ ಈ ಥರ ಮಿಕ್ಸಿ ಮಾಡಿ ಮಾಡೋದ್ರಿಂದ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಬ ನೋಡಿ, ಇವಾಗ ನೀರು ಕೂಡ ಕಾದಿದೆ ಅಲ್ವಾ. ನೀರು ಕಾದ್ಮೇಲೆ ನಾನು ಇದನ್ನೇನು ಸೋಸಿ ಇಟ್ಕೊಂಡಿದ್ನಲ್ವ, ಆಮೇಲೆ ರವೆನ ಹಾಕೋತಾ ಇದ್ದೀನಿ. ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಅದು ಒಂದು ಎರಡು ನಿಮಿಷ ನೀಟಾಗಿ ಬಿಸಿನೀರಲ್ಲಿ ಹಾಕಿರ್ತೀವಿ ಅಲ್ವಾ, ಚೆನ್ನಾಗೆಲ್ಲ ಮಿಕ್ಸಪ್ ಆಗಿ ಅದು ಬಿಸಿಯಾಗೋವರೆಗೂ ಒಂದೆರಡು ನಿಮಿಷ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸಿ ಆದಮೇಲೆ ಲೋ ಫ್ಲೇಮ್ ಇಟ್ಬಿಟ್ಟು ಸ್ವಲ್ಪ ಫ್ಲೇಮು ಕಡಿಮೆ ಮಾಡಿಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ನಾವು ಬೇರೆ ಏನಾದರೂ ಕೆಲಸ ಮಾಡ್ಕೋಬೋದು. ಅದು ನಿಧಾನಕ್ಕೆ ಬೇಯ್ತಾ ಇರಲಿ. ಅದು ಬೇಯೋ ಅಷ್ಟೊತ್ತಿಗೆ ನೋಡಿ, ನಾನು ಇವಾಗ ಒಂದು ಮತ್ತೆ ಒಂದು ಬೇರೆ ಒಂದು ಪಾತ್ರೆ ತೊಗೊಂಡು ನಾನು ಒಂದು ಕಪ್ಪು ಅದೇನು ಗೋಧಿ ನುಚ್ಚು ತೊಗೊಂಡಿದ್ನಲ್ವ, ಅದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸ್ವೀಟು ಇದು ಕರೆಕ್ಟಾಗಿ ಆಗುತ್ತೆ. ನೀರು ಹಾಕ್ಬಿಟ್ಟು ಒಂದು ಅರ್ಧ ಕಪ್ ಬೆಲ್ಲ ಹಾ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಲ್ಲ ಕರಗಿಸ್ಕೊಳ್ಳೋಣ. ಕರಗಕ್ಕೆ ಇಟ್ಟಿದ್ದೀನಿ ನೋಡಿ. ಇದನ್ನು ರವೆನೂ ಬೆಂದಿದೆನೋ ಇಲ್ಲ ನುಚ್ಚು ಅಂತ ಟೆಸ್ಟ್ ಮಾಡಬೇಕು. ಅದು ಸಾಫ್ಟಾಗಿ ಆಗಿದ್ದರೆ ಬೆಂದಿದೆ ಅಂತ ಅರ್ಥ ಗೊತ್ತಾಗುತ್ತೆ ನಮಗೆ, ಬೇಗನೆ ಬೇಯುತ್ತೆ. ಆಮೇಲೆ ಈ ಬೆಲ್ಲನೂ ಕರಗಿದೆ ನೋಡಿ, ಬೆಲ್ಲನೂ ಕರಗಿದೆ ಅಲ್ವಾ. ನೀರನ್ನ ಸೋದಿಸ್ಕೊಳ್ಳೋಣ, ಫಿಲ್ಟ್ರ್ ಮಾಡ್ಕೊಳ್ಳೋಣ, ಏನಾದರೂ ಕಸ ಅದು ಇರುತ್ತೆ ಅಂತ. ನೀರನ್ನು ಬೆಲ್ಲದ ನೀರನ್ನು ಸೋಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಇದು ಬೆಲ್ಲದ ನೀರಲ್ಲಿ ಮತ್ತು ಇದು ಗೋಧಿ ನುಚ್ಚು ಎಲ್ಲ ಚೆನ್ನಾಗಿ ಬೇಯ್ತಾ ಇರಲಿ ಅದು ಇನ್ನೊಂದೆರಡು ನಿಮಿಷ. ಅಷ್ಟೊತ್ತಿಗೆ ಇನ್ನೊಂದು ನಾನು ಚಿಕ್ಕದು ಮಿಕ್ಸಿ ಜಾರ್ ತೊಗೊಂಡು ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಸ್ವಲ್ಪ ಗಸಗಸೆ ಹಾಕ್ಬಿಟ್ಟು ನೀಟಾಗಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇ ಬೇಕು ಅಂದರೆ ಅದೇ ಥರ ತುರಿದ್ಬಿಟ್ಟು ಒಣಕೊಬ್ಬರಿ ಹಂಗೆ ಹಾಕ್ಕೋಬೋದು. ಕೆಲವರಿಗೆಲ್ಲ ಇಷ್ಟ ಆಗಲ್ವಲ್ಲ, ಅದಕ್ಕೆ ಈ ಥರ ನಾನು ನೈಸಾಗಿ ಪೌಡ್ರ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೇನು ಗೋಧಿದು ಹಾಲಿತ್ತಲ್ವ, ಆ ಹಾಲಿಗೆ ಒಂದು ಸ್ಪೂನಷ್ಟು ನಾನು ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಸೌಟಿಂದ ನೀಟಾಗಿ ಮಿಕ್ಸ್ ಆಗಲ್ಲ, ಸ್ವಲ್ಪ ಕೈಯಿಂದನೇ ಗಂಟು ಗಂಟು ಇರುತ್ತೆ. ಅದಕ್ಕೆ ನಾನು ಇಲ್ಲಿ ನೋಡಿ ನೀಟಾಗಿ ಕೈಯಿಂದನೇ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈ ಗೋಧಿ ಹಿಟ್ಟು ಹಾಕೋದ್ರಿಂದ ಪಾಯಸ ಒಂಥರ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಅದು ಆ ಟೆಕ್ಸ್ಚರ್ ಚೆನ್ನಾಗಿರುತ್ತೆ, ಅದು ಕ್ರೀಮಿ ಥರ. ಹಾಲು ಜೊತೆ ಇದಕ್ಕೆ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಗಂಟಿಲ್ಲದೆ ಥರ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಈಗ ನಾವೇನು ಗೋಧಿ ಹಿಟ್ಟು ಮತ್ತು ಹಾಲು ಹಾಕಿರ್ತೀವಲ್ವ, ಇಲ್ಲೂ ಗಂಟಾಗ್ತಾ ಇರುತ್ತೆ ಪಾಯಸದಲ್ಲಿ ಹಾಕ್ತೀವಿ ಅಲ್ವಾ, ಚೆನ್ನಾಗಿ ಕೈಯಾಡಿಸ್ತಾನೆ ಇರಬೇಕು. ಆಮೇಲೆ ನಾನು ಏನು ಒಂದು ಕಪ್ಪು ತೊಗೊಂಡಿದ್ನಲ್ವ, ಆ ಕಪ್ಪಲ್ಲಿ ಒಂದು ಕಪ್ ಹಾಲನ್ನು ಹಾಕಿದ್ದೀನಿ. ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಇನ್ನು ಕೊಬ್ಬರಿ ಮತ್ತು ಗಸಗಸೆ ಏನು ನಾನು ಪೌಡ್ರ್ ಮಾಡಿಟ್ಕೊಂಡಿದ್ನಲ್ವ, ಆ ಪೌಡ್ರನ್ನು ಹಾಕಿಬಿಟ್ಟು ನೆಕ್ಸ್ಟು ಇದು ಒಂದು ಸ್ವಲ್ಪ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಏಲಕ್ಕಿ ಪೌಡ್ರು, ಒಂದು ಸ್ಪೂನ್ ಶುಂಠಿ ಪೌಡ್ರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಇದನ್ನು ನೀಟಾಗೆಲ್ಲ ಮಿಕ್ಸ್ ಆಗೋಂಗೆ ಈ ಪೌಡ್ರುಗಳು, ಕೊಬ್ಬರಿದು, ಹಾಲು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಲೋ ಫ್ಲೇಮಲ್ಲೇ ಕುದಿಯೋಕ್ಕೆ ಬಿಟ್ಬಿಡೋಣ. ಅದು ಕುದಿಯೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಡ್ರೈ ಫ್ರೂಟ್ಸ್ನ ಬಿಸಿ ಮಾಡ್ಕೊಳ್ಳೋಣ. ನಾನು ಚಿಕ್ಕದೊಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಫ್ರೈ ಪ್ಯಾನ್ ಇಟ್ಕೊಂಡು ನಾನು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಎರಡು ಟೇಬಲ್ ಸ್ಪೂನ್ ತುಪ್ಪ ಸಾಕಾಗುತ್ತೆ. ನಿಮಗೆ ತುಪ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಪಾಯಸದೊಳಗೂ ಹಾಕೋಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ತುಪ್ಪ ಬಿಸಿ ಆದಮೇಲೆ ನಾನು ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ಫಸ್ಟ್ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಬಾದಾಮಿ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ದ್ರಾಕ್ಷಿ ಹಾಕ್ಕೊಳ್ಳೋಣ. ಫಸ್ಟಿಗೆ ಯಾವತ್ತೂ ದ್ರಾಕ್ಷಿ ಹಾಕ್ಕೋಬಾರ್ದು, ಬೇಗ ದ್ರಾಕ್ಷಿ ಫ್ರೈ ಆಗಿಬಿಡುತ್ತೆ. ಗೋಡಂಬಿ ಬಾದಾಮಿ ಫ್ರೈ ಆಗಿರಲ್ಲ, ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಗೋಡಂಬಿ ಬಾದಾಮಿ ಕಲರ್ ಚೇಂಜ್ ಆದಮೇಲೆ ನೋಡಿ ಇವಾಗ ದ್ರಾಕ್ಷಿನೂ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಫ್ರೈ ಮಾಡ್ಕೊಂಡು ಆದಮೇಲೆ ಇದೇನು ಪಾಯಸನ ನೋಡಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಈ ಕುದೀತಾ ಇರೋ ಪಾಯಸಕ್ಕೆ ಇನ್ನು ಲಾಸ್ಟಲ್ಲಿ ನಾವು ಈ ಫ್ರೈ ಮಾಡ್ಕೊಂಡಿರ್ತೀವಿ ಅಲ್ವಾ ಡ್ರೈ ಫ್ರೂಟ್ಸ್ನ, ಅದನ್ನು ಹಾಕ್ಬಿಟ್ರೆ ಪಾಯಸ ನೋಡಿ ಸೂಪರಾಗಿರೋ ಒಂದು ಪಾಯಸ ರೆಡಿ ಆಯ್ತು. ಈ ಥರ ಚೆನ್ನಾಗಿ ಕುದಿಬೇಕು. ಚ ಹಾಲು ಮತ್ತು ಕೊಬ್ಬರಿದು ಎಲ್ಲ ಹಾಕಿರ್ತೀವಲ್ವ, ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಆದಷ್ಟು ಈ ಥರ ಪಾಯಸಗಳನ್ನು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಮಾಡೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ತಳ ಹಿಡಿಯೋಲ್ಲ, ನಾವು ದಪ್ಪ ಪಾತ್ರೆ ಇರೋ ದಪ್ಪ ತಳ ಇರೋ ಒಂದು ಪಾತ್ರೆಯಲ್ಲಿ ಮಾಡಬೇಕು. ನೋಡಿ ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮತ್ತೆ ಒಂದು ನಿಮಿಷ ಎಲ್ಲ ತುಪ್ಪದ ಘಮ ಎಲ್ಲ ಚೆನ್ನಾಗಿ ಪಾಯಸದಲ್ಲಿ ಹೊಂದಿಕೆ ಆಗಂಗೆ ಚೆನ್ನಾಗಿ ಕುದಿಸಿದ್ರೆ ನೋಡಿ ಕ್ರೀಮಿ ಕ್ರೀಮಿಯಾಗಿರೋ ಒಂದು ಪಾಯಸ ರೆಡಿ ಆಯಿತು. ಗೋಧಿ ಪಾಯಸ ಸಖತ್ತಾಗಿರುತ್ತೆ ಟೇಸ್ಟು. ನೀವು ಒಂದ್ಸರಿ ಈ ಥರ ಮಾಡೋದು ಈ ಥರ ಮಾಡೋರು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರ ಮಾಡೋದನ್ನು ಸಖತ್ತಾಗಿ ಬರುತ್ತೆ. ಒಂದೇ ಒಂದು ರೌಂಡ್ ಮಿಕ್ಸಿ ಮಾಡಿ ಮಾಡೋದ್ರಿಂದ ಟೇಸ್ಟ್ ಅಂತೂ ನಿಜವಾಗ್ಲೂ ಚೆನ್ನಾಗಿ ಅನಿಸುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಅಂತ. Thank you.